ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ನಿಮ್ಮ ಮಲ್ಲಿಗೆಯ ಗಿಡದಲ್ಲಿ ಯಾವುದೇ ಗೊಬ್ಬರ ಅಥವಾ ಸ್ಪ್ರೇ ಹಾಕಿ ಗಿಡದ ಬೆಳವಣಿಗೆ ಕುಂಠಿತ ಆಗಿದ್ದಲ್ಲಿ ಅಥವಾ ನಿಮ್ಮ ಗಿಡದ ಎಲೆಗಳು ಸಂಪೂರ್ಣವಾಗಿ ಹಳದಿಯಾಗಿ ಗಿಡದಲ್ಲಿ ಯಾವುದೇ ಹೊಸ ಚಿಗುರು ಅಥವಾ ಗಿಡದಲ್ಲಿ ಹೂವೇ ಬಿಡ್ತಾ ಇಲ್ಲ ಅನ್ನುವಾಗಿದ್ದಲ್ಲಿ ಈ ವಿಡಿಯೋವನ್ನು ನೋಡಿ ಸ್ನೇಹಿತರೆ. ನಿಮಗೆ ಖಂಡಿತ ನಿಮ್ಮ ಗಿಡದಲ್ಲಿ ಇಂತಹ ಸಮಸ್ಯೆ ಇದ್ದರೆ ಈ ವಿಡಿಯೋ ನಿಮಗೆ ತುಂಬಾ ಯೂಸ್ ಆಗ್ತದೆ. ಸುಮಾರು ಇದು 1 ವರ್ಷ ಮೇಲ್ಪಟ್ಟಂತಹ ಗಿಡ. ಇದರ ಗಿಡದ ಬೇರು ಹೇಗಿದೆ ಹಾಗೆ ಗಿಡ ಹೇಗಿದೆ ಎಂದು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ ನೋಡಿ. ಮೊದಲನೇದಾಗಿ ನಾನು ಪಾಟಿಂದ ಏನು ಗಿಡವನ್ನು ಹೊರತೆಗೆದೆ. ಆ ಹೊರ ಕಂಪ್ಲೀಟಾಗಿ ಬಂತು ನೋಡಿ, ಅದೊಂದು ಸಟ್ಟೆ ಬಂದಾಗೆ ಬಂತು. ಪಾಟಲ್ಲಿ ಒಂಚೂರು ಮಣ್ಣು ಇಲ್ಲ. ಇದರಲ್ಲಿದ್ದಂತಹ ಗಿಡದಲ್ಲಿದ್ದಂತಹ ಮಣ್ಣು ಏನು ಅಂಟುಕೊಂಡಿದೆ ನೋಡಿ, ಏನು ಬೇರುಗಳಿಗೆ, ಅದನ್ನೆಲ್ಲ ಬೇರು ಮತ್ತು ಮಣ್ಣನ್ನು ಬೇರ್ಪಡಿಸ್ತಾ ಇದ್ದೇನೆ. ತುಂಬ ಚೆನ್ನಾಗಿದೆ ಬೇರು ನೋಡಿ, ಎಷ್ಟು ಉದ್ದ ಅಥವಾ ಎಷ್ಟು ದಪ್ಪ ಇದೆ ನೋಡಿ. ಇಷ್ಟು ಚೆನ್ನಾಗಿರುವಂತಹ ಬೇರುಗಳಲ್ಲಿ ಗಿಡ ಯಾಕೆ ಚೆನ್ನಾಗಿ ಬರ್ತಾ ಇಲ್ಲ ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೋಸ್ಕರ ಒಮ್ಮೆ ನಾನು ಇದನ್ನು ರೀಪಾಟ್ ಮಾಡುವ, ಅಂದರೆ ಬೇರೆ ರೀತಿಯಲ್ಲಿ ರೀಪಾಟ್ ಮಾಡುವ ಅಂತ ಹೇಳಿ ಇವತ್ತು ನಾನು ಒಂದು ರೀಪಾಟ್ ಮಾಡ್ತಾ ಇದ್ದೇನೆ ನೋಡಿ. ಇದರಲ್ಲಿ ಬಂದಂತಹ ಉದ್ದ ಉದ್ದನೇ ಆದಂತಹ ಬೇರುಗಳನ್ನೆಲ್ಲ ಕಟ್ ಮಾಡ್ತಾ ಇದ್ದೇನೆ. ಸಂಪೂರ್ಣವಾಗಿ ನಾನು ಬೇರನ್ನು ಕಟ್ ಮಾಡ್ತಾ ಇದ್ದೇನೆ. ಏನಕ್ಕೆ ಅಂತ ಹೇಳಿದರೆ ನೋಡಿ, ತುಂಬಾ ಅಂದರೆ ಈ ಬೇರುಗಳಿಗೆ ಏನೋ ನಮ್ಮ ಪಾಟಲ್ಲಿ ಸೈಡ್ ಸೈಡ್ ಬೇರು ಎಲ್ಲ ಹೋಗಲಿಕ್ಕೆ ಜಾಗ ಇಲ್ಲ, ಅಷ್ಟು ತುಂಬಿದೆ ನೋಡಿ. ಎಷ್ಟು ದೊಡ್ಡ ಬೇರಿದೆ ಅಂತ ಹೇಳಿದರೆ, ಇಷ್ಟು ಸಣ್ಣ ಗ್ರೋ ಬ್ಯಾಗಲ್ಲಿ ಅಷ್ಟು ಏನು ಬೇರಿರುವಂತಹ ಗಿಡ ಏನು ಇರುವುದೇ ದೊಡ್ಡದು ಅಂತ ನನಗೆ ಅನಿಸ್ತದೆ. ತುಂಬಾ ಬೇರು ಬಂದಿದೆ. ಇದೆಲ್ಲ ಬೇರು ನೋಡಿ, ಸಣ್ಣ ಸಣ್ಣ ಬೇರಿದೆ ನೋಡಿ. ಅಂದರೆ ಸಪುರ ಸಪೂರಾಗಿರುವಂತಹ ಸಣ್ಣ ಸಣ್ಣ ಬೇರುಗಳನ್ನೆಲ್ಲ ನನ್ನ ಕತ್ರಿ ಸಹಾಯದಿಂದ ನಾನಿಲ್ಲಿ ಕಟ್ ಮಾಡ್ತಾ ಇದ್ದೇನೆ. ಸ್ವಲ್ಪ ಗಿಡಕ್ಕೆ ಪೆಟ್ಟಾದರೆ ಏನು ಪ್ರಾಬ್ಲಮ್ ಇಲ್ಲ, ಯಾಕಂತ ಹೇಳಿದರೆ ಇದನ್ನೀಗ ನಾವು ರೀಪಾಟ್ ಮಾಡ್ತೇವೆ. ಹಾಗಾಗಿ ಹಾಗಂತ ಹೇಳಿ ಪೂರ್ತಿ ಬೇರನ್ನು ತೆಗಿಲಿಕ್ಕೆ ಹೋಗಬೇಡಿ. ನಾನು ಯಾವ ರೀತಿ ಗಿಡದ ಬೇರನ್ನು ತೆಗೀತಾ ಇದ್ದೇನೆ ಅಂತ ನೋಡಿ, ನೀವು ಕರೆಕ್ಟಾಗಿ ನೋಡಿ. ಆಮೇಲೆ ನಿಮ್ಮ ಗಿಡದಲ್ಲಿ ಒಮ್ಮೆ ಪ್ರಯೋಗ ಮಾಡಿ. ನಾನು ಹೇಳಿದಂತ ಹೇಳಿ ನೀವು ಎಲ್ಲ ಗಿಡದಲ್ಲಿ ಒಮ್ಮೆ ಟ್ರೈ ಮಾಡಬೇಡಿ. ನಿಮ್ಮಲ್ಲಿರುವಂತಹ ಒಂದು ಗಿಡಕ್ಕೊಮ್ಮೆ ಟ್ರೈ ಮಾಡಿ, ಆ ಗಿಡದ ಕಂಡೀಷನ್ ಹೇಗಿದೆ ಅಂತ ನೋಡಿ ಮತ್ತೆ ನೆಕ್ಸ್ಟ್ ನೀವು ನಿಮ್ಮ ಬೇರೆ ಗಿಡಗಳಿಗೆ ಮಾಡಿ. ಯಾಕಂತ ಹೇಳಿದರೆ ಇದೇ ರೀತಿ ನನ್ನ 2 ಗಿಡಗಳಿತ್ತು. ಒಂದು ಗಿಡವನ್ನು ನಾನು ಇದೇ ರೀತಿ ಮಾಡಿದೆ, ತುಂಬ ಚೆನ್ನಾಗಿ ಚಿಗುರಿಟ್ಟು ಇವಾಗ ಗಿಡ ತುಂಬ ಚೆನ್ನಾಗಿದೆ. ಅದಕ್ಕೋಸ್ಕರ ನಾನು ಇವತ್ತು ಹೇಗೂ ನಾನು ಒಮ್ಮೆ ನನ್ನ ಗಿಡಗಳಿಗೆ ಮಾಡಿ ಅದರ ರಿಸಲ್ಟನ್ನು ನೋಡಿ ನಾನು ನಿಮಗೆ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಇದು ಎರಡನೇ ಗಿಡ. ಹಾಗಾಗಿ ಇವತ್ತು ನಾನು ಹೇಗೂ ಮಾಡ್ತಾ ಇದ್ದೇನೆ, ನಿಮಗೊಮ್ಮೆ ತೋರಿಸುವ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದೇನೆ ಸ್ನೇಹಿತರೆ. ತುಂಬ ಚೆನ್ನಾಗಿ ಗಿಡ ಅದು ಚಿಗುರು ಬಂದಿದೆ. ನೋಡಿ, ಈ ಥರ ಎಲ್ಲ ಇಷ್ಟು ದೊಡ್ಡದಂತಹ ಬೇರುಗಳನ್ನೆಲ್ಲ ಪೂರ್ತಿಯಾಗಿ ನಾವು ಕಟ್ ಮಾಡಿ ಸಣ್ಣ ಸಣ್ಣ ಬೇರುಗಳನ್ನಿಟ್ಟರೆ ಸಾಕು ನೋಡಿ. ಇಷ್ಟೇ ಅಂದರೆ ಬೇರೆಲ್ಲ ಬೇಕು, ದೊಡ್ಡ ಸಣ್ಣ ಸಣ್ಣ ಇದ್ದಂತಹ ಬೇರುಗಳು, ಸಾರಿ ದೊಡ್ಡ ಇದ್ದಂತಹ ಬೇರುಗಳನ್ನೆಲ್ಲ ಕಟ್ ಮಾಡಿ ಬಿಡಬೇಕು ನೋಡಿ. ಇಷ್ಟಿದ್ರೆ ಸಾಕಾಗ್ತದೆ ಸ್ನೇಹಿತರೆ. ಇಷ್ಟರಲ್ಲಿ ನಾವೇನು ಹಾಕುವಂತಹ ಗೊಬ್ಬರದಲ್ಲಿ ಎಲ್ಲ ಚೆನ್ನಾಗಿ ಚಿಗುರು ಬರ್ತದೆ. ಇವಾಗ ನೋಡಿ, ಪಾಟಲ್ಲಿದ್ದಂತಹ ಮಣ್ಣು, ಹಾಗೆಯೇ ಇಲ್ಲಿ ನಾನು ಕಟ್ ಮಾಡಿದಂತಹ ಬೇರು ಎಷ್ಟು ಇತ್ತು ನೋಡಿ. ಬೇರು ಸುಮಾರು 1 ವರ್ಷ ಮೇಲ್ಪಟ್ಟ ಗಿಡದಲ್ಲಿ ಇದ್ದಂತಹ ಬೇರುಗಳು ಸ್ನೇಹಿತರೆ. ನಾನು ಈ ಮಣ್ಣನ್ನು ಬಿಸಾಡೋದಿಲ್ಲ. ಯಾಕಂತ ಹೇಳಿದರೆ ಇತ್ತೀಚೆಗೆ ಅಷ್ಟೇ ನಾನು ನೆಲಕಡಲೆಯ ಹಿಂಡಿ ಹಾಗೆ ಗೊಬ್ಬರಗಳನ್ನೆಲ್ಲ ಹಾಕಿದಂತಹ ಮಣ್ಣು, ಮತ್ತು ತುಂಬ ಗೊಬ್ಬರ ಇದೆ ಈ ಮಣ್ಣಲ್ಲಿ. ಹಾಗಾಗಿ ಈ ಮಣ್ಣನ್ನು ನಾನು ಬಿಸಾಡೋದಿಲ್ಲ. ಇದೇ ಮಣ್ಣಲ್ಲಿ ಮಲ್ಲಿಗೆ ಗಿಡಗಳನ್ನು ನೆಡ್ತೇನೆ. ಯಾವ ರೀತಿ ನೆಡ್ತೇನೆ ಎಂಬುದು ಕೂಡ ತಿಳಿಸ್ತೇನೆ ನೋಡಿ. ಎಷ್ಟು ಬೇರಿದೆ ಇದನ್ನೆಲ್ಲ, ಇದು ಒಂದೇ ಗಿಡದಲ್ಲಿ ಇದ್ದಂತಹ ಬೇರು, ಇದನ್ನೆಲ್ಲ ನಾನು ಕಟ್ ಮಾಡಿದೆ. ಇದನ್ನು ನಾವು ಗಿಡದ ಬುಡಕ್ಕೆಲ್ಲ ಹಾಕಬಾರ್ದು, ನಾವು ಡಸ್ಟ್ಬಿನ್ಗೆ ಅಂದರೆ ಕಸದವರಿಗೆ ನಾನು ಕೊಡ್ತೇನೆ. ಇದನ್ನು ಯಾವುದಕ್ಕೂ ನಾನು ಯೂಸ್ ಮಾಡೋದಿಲ್ಲ. ಯಾಕಂತ ಹೇಳಿದರೆ ಅದು ಬೇರಲ್ಲ, ಅದಕ್ಕೋಸ್ಕರ ನಾನು ಏನು ಸಪ್ರೇಟಾಗಿ ಅದನ್ನು ಬಿಸಾಡ್ತೇನೆ. ಇಲ್ಲಿ ನೋಡಿ, ನಾನೀಗ ಆ ಗಿಡವನ್ನು ರೀಪಾಟ್ ಮಾಡ್ತಾ ಇದ್ದೇನೆ. ಯಾವ ರೀತಿ ರೀಪಾಟ್ ಮಾಡೋದಂತ ಹೇಳಿ ತಿಳಿಸ್ತೇನೆ. ಇಲ್ಲಿ ನಾನೊಂದು ಪಾಟ್ ತಗೊಂಡಿದ್ದೇನೆ, 16 ಇಂಚ್ ಅಂದರೆ 16ನೇ ಇಂಚಿನ ಪಾಟನ್ನು ತಗೊಂಡಿದ್ದೇನೆ. ಪಾಟಿಗೆ ಹೋಲ್ ಮಾಡಿದ್ದೇನೆ. ಹೋಲಿಗೆ ನಾನಿಲ್ಲಿ ಕಲ್ಲಿಡ್ತಾ ಇದ್ದೇನೆ. ಏನಕ್ಕೆ ಆ ಕಲ್ಲು ಇಡೋದು ಅಂತ ಹೇಳಿದರೆ, ನಾವು ಹಾಕುವಂತಹ ನೀರು ಹಾಕ್ತೇವೆ ನೋಡಿ, ಆವಾಗ ಆ ಹೋಲ್ಗಳು ಮಣ್ಣೆಲ್ಲ ಮುಚ್ಚಿ ಬ್ಲಾಕ್ ಆಗಬಾರ್ದು ಅನ್ನುವ ಕಾರಣಕ್ಕೋಸ್ಕರ ಇಲ್ಲಿ ನಾನು ಆ ಹೋಲನ್ನು ಮುಚ್ಚುತ್ತಾ ಇದ್ದೇನೆ. ನಂತರ ಇಲ್ಲಿ ನಾನು ನೋಡಿ ಒಂದು ಲೇಯರ್ ಹೊಯ್ಗೆಯನ್ನು ಹಾಕ್ತಾ ಇದ್ದೇನೆ. ಹೊಯ್ಗೆಯಲ್ಲಿ ಎಷ್ಟು ಧೂಳುಂಟು ನೋಡಿ. ಒಂದು ಲೇಯರ್ ಹೊಯ್ಗೆಯನ್ನು ಹಾಕಿ ಕೈಯಲ್ಲಿ ಒಂದೇ ರೀತಿ ಲೆವೆಲ್ ಆಗಿ ಮಾಡ್ತೇನೆ ನೋಡಿ. ಈ ರೀತಿ ಮಾಡಲೇಬೇಕು, ಈ ರೀತಿ ಮಾಡಲೇಬೇಕು. ನಾನು ಯಾವ ರೀತಿ ಮೆಥಡನ್ನು ತೋರಿಸ್ತೇನೆ ನೋಡಿ, ಅದೇ ರೀತಿ ಮಾಡ್ತಾ ಹೋಗಿ ಸ್ನೇಹಿತರೆ. ಯಾಕೆ ಹಾಕೋದಂತ ಹೇಳಿದರೆ, ನಾವು ಏನು ಗಿಡವನ್ನು ನೆಟ್ಟ ನಂತರ ನಾವು ಡೈಲಿ ನೀರು ಹಾಕ್ತೇವೆ ನೋಡಿ, ಆ ಗಿಡದಲ್ಲಿ ನೀರು ಸರಾಗವಾಗಿ ಹೋಗಲಿಕ್ಕೆ ಅದು ಸಹಾಯ ಆಗ್ತದೆ. ಹಾಗೆಯೇ ಬೇರುಗಳು ಈಸಿಯಾಗಿ ಏನು ಪೋಟಿನ ಅಡಿವರೆಗೂ ಹೋಗಲಿಕ್ಕೆ ಅದು ಸಹಾಯ ಮಾಡ್ತದೆ. ಅದಕ್ಕೋಸ್ಕರ ನಾವು ಹೊಯ್ಗೆ ಹಾಕೋದು. ಆದ ನಂತರ ಇಲ್ಲಿ ನಾನು ಮಣ್ಣು ಮಿಶ್ರಿತ ಗೊಬ್ಬರ, ಅಂದರೆ ಮಣ್ಣಲ್ಲಿ ಗೊಬ್ಬರ ಎಲ್ಲ ಇರ್ತದೆ ನೋಡಿ, ಅದನ್ನು ನಾನು ಹಾಕ್ತೇನೆ. ಖಾಲಿ ಮಣ್ಣಲ್ಲ, ಮಣ್ಣು ಗೊಬ್ಬರ ಅದನ್ನೆಲ್ಲ ಮಿಕ್ಸ್ ಮಾಡಿ ಅದನ್ನು ಹಾಕ್ತೇನೆ ಒಂದು ಲೇಯರ್. ಅದೆಲ್ಲ ಹಾಕಿದ ನಂತರ ಇಲ್ಲಿ ನಾನು ಒಂದು ಲೇಯರ್ ಗೊಬ್ಬರವನ್ನು ಹಾಕ್ತಾ ಇದ್ದೀನಿ, ಹಟ್ಟಿ ಗೊಬ್ಬರ. ನಿಮ್ಮಲ್ಲಿ ಹಟ್ಟಿ ಗೊಬ್ಬರ ಇಲ್ಲ ಅನ್ನುವಾಗಿದ್ದರೆ ಕಾಂಪೋಸ್ಟ್ ಹಾಕ್ಬೋದು, ಅಥವಾ ಯಾವುದಾದ್ರೂ ನೀವು ಏನು ಯೂಸ್ ಮಾಡ್ತೀರಿ ನೋಡಿ ಆ ಗೊಬ್ಬರವನ್ನು ಯೂಸ್ ಮಾಡಿ ಒಂದು ಲೇಯರ್ ಗೊಬ್ಬರವನ್ನು ಹಾಕಿ ಅದರ ಮೇಲೆ ಮಲ್ಲಿಗೆಯ ಏನು ಕಟ್ ಮಾಡಿರ್ತೀರಿ ನೋಡಿ ಆ ಗಿಡವನ್ನು ನೆಡಿ. ನೆಟ್ಟ ನಂತರ ಇಲ್ಲಿ ನಾನು ಒಂದು ಹಿಂಡಿ ಹರಳೆಂಡಿ ಹಾಕ್ತೇನೆ, ಹಾಗೆಯೇ ಒಂದು ಹಿಂಡಿ ನೆಲಕಡಲೆಯ ಹಿಂಡಿ ಹಾಕ್ತೇನೆ. ಹಾಗೆಯೇ ಸುಮಾರು ಪಾಟಿನ ಮುಕ್ಕಾಲು ಭಾಗದಷ್ಟು ಈಗ ಏನಿದೆ ನೋಡಿ ಅರ್ಧ ಭಾಗ ಉಂಟು. ಆಮೇಲೆ ನಾನಿಲ್ಲಿ ದನದ ಸೆಗಣಿಯ ಗೊಬ್ಬರ, ಹಟ್ಟಿ ಗೊಬ್ಬರ ಅಲ್ಲ ಸ್ನೇಹಿತರೆ, ಸೆಗಣಿಯನ್ನು ಒಣಗಿಸಿ ನಾನೇ ಮನೆಯಲ್ಲಿ ತಯಾರಿಸಿದಂತಹ ಗೊಬ್ಬರ. ಇದು ತುಂಬ ಚೆನ್ನಾಗಿ ವರ್ಕ್ ಆಗ್ತದೆ. ನಿಮ್ಮಲ್ಲಿ ಇಲ್ಲ ಅನ್ನುವಾಗಿದ್ದರೆ ನೀವು ಕಾಂಪೋಸ್ಟ್ ಹಾಕ್ಬೋದು, ಯಾವ ಗೊಬ್ಬರ ಹಾಕ್ತೀರಿ ಆ ಗೊಬ್ಬರವನ್ನು ಹಾಕಿ. ನಾನಿಲ್ಲಿ ದನದ ಗೊಬ್ಬರವನ್ನು ಸೆಗಣಿಯನ್ನು ಒಣಗಿಸಿ ಹಾಕಿದ್ದೇನೆ ಒಂದು ಲೇಯರ್. ಅದು ಹಾಕಿದ ನಂತರ ಮತ್ತೆ ನಾನು ದನದ ಹಟ್ಟಿ ಗೊಬ್ಬರವನ್ನು ಹಾಕಿದ್ದೇನೆ. ಹಟ್ಟಿ ಗೊಬ್ಬರ ಹಾಕಿದ ನಂತರ ಇಲ್ಲಿ ನಾನು ಏನು ಒಂದು ಸ್ವಲ್ಪ ಮಣ್ಣು ಹಾಕಿ ಆ ಗೊಬ್ಬರವನ್ನೆಲ್ಲ ಮುಚ್ಚುತ್ತಾ ಇದ್ದೇನೆ ಸ್ನೇಹಿತರೆ. ಇಷ್ಟೇ, ಇನ್ನೇನಿಲ್ಲ.
ಒಮ್ಮೆ ನಿಮ್ಮ ಗಿಡದಲ್ಲಿ ಇಂತಹ ಸಮಸ್ಯೆ ಇದ್ದಲ್ಲಿ ಟ್ರೈ ಮಾಡಿ ನೋಡಿ, ಖಂಡಿತಾಗಿ ಒಳ್ಳೆ ರಿಸಲ್ಟ್ ಬರ್ತದೆ. ನಾನು ಆಗ ಹೇಗೆ ಹೇಳಿದಾಗೇ ಫಸ್ಟಿಗೆ ನೀವು ಒಂದು ಗಿಡಕ್ಕೆ ಮಾಡಿ ಹೇಗಾಯಿತು ಅಂತ ನೋಡಿ, ಮತ್ತೆ ನೆಕ್ಸ್ಟ್ ನಿಮ್ಮ ಗಿಡಗಳಿಗೆ ಮಾಡಿ. ನಾನು ಹಾಗೇ ಮಾಡಿದ್ದು, ಹಾಗಾಗಿ ನಿಮಗೆ ಹೇಳಿದ್ದು ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು.